Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಕಳೆದ ವಾರದ ವಿಡಿಯೋ. ನಾವು ಜಾರ್ಖಂಡಿಗೆ ಹೋಗಿದ್ದೆವು. ಹಾಗೆ ಅಲ್ಲಿ ಜಾರ್ಖಂಡ್ ಅಂದರೆ ಕಲ್ಲಿದ್ದಲು ಗನಿಗೆ ಫೇಮಸ್. ಹಾಗಾಗಿ ನಾವು ಈ ಕಲ್ಲಿದ್ದಲು ಗನಿಯನ್ನು ನೋಡಲಿಕ್ಕೆ ಹೋಗಿದ್ದೆವು. ಆವಾಗ ಮಾಡಿದ ಇದು ವಿಡಿಯೋ. ಕಲ್ಲಿದ್ದಲು ಗಣಿ ಯಾವ ಥರ ಇರ್ಬೋದು ಅಂತ ನಾವು ಯೋಚಿಸ್ತಿದ್ದೆವು. ಆದರೆ ಇವಾಗ ಕಣ್ಣ ಮುಂದೆ ನೋಡುವಾಗ ಗೊತ್ತಾಯಿತು ಯಾವ ಥರ ಇದೆ ಅಂತೇಳಿ. ಜಾರ್ಖಂಡ್ ಸ್ಟೇಟ್ ಕಲ್ಲಿದ್ದಲು ಗನಿಗೆ ಫೇಮಸ್ ಆಗಿದೆ. ಹಾಗೆಯೇ ನಾವು ಕೂಡ ಒಂದು ಕಲ್ಲಿದ್ದಲು ಗನಿಯನ್ನು ನೋಡಿದೆವು. ಈ ಸ್ಟೇಟಲ್ಲಿ ಎಲ್ಲಿ ನೋಡಿದರೂ, ಅಂದರೆ ಒಂದು ಭಾಗದಲ್ಲಿ ಎಲ್ಲಿ ನೋಡಿದರೂ ಇದೇ ಥರದ ಕಲ್ಲಿದ್ದಲು ಗನಿಯ ಡಂಪಿಂಗ್ಸ್ ಯಾರ್ಡೆಲ್ಲ ಕಾಣಲಿಕ್ಕೆ ಸಿಗ್ತದೆ. ಇಲ್ಲಿ ಕಲ್ಲಿದ್ದಲು ಗನಿಯನ್ನು ಆಳವಾಗಿ ಕೊರೀತಾ ಹೋಗ್ತಾರೆ. ಅದರಿಂದ ಸಿಕ್ಕಿದ ವೇಸ್ಟನ್ನು ಅವರು ಇನ್ನೊಂದು ಕಡೆ ಕೊಂಡೋಗಿ ಹಾಕ್ತಾರೆ. ಅದು ದೊಡ್ಡ ಪರ್ವತದಾಗೇ ಆಗ್ತದೆ. ಮುಂದೆ ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ, ಎಷ್ಟು ದೊಡ್ಡ ದೊಡ್ಡ ಟ್ರಕ್ಗಳೆಲ್ಲ ಓಡಾಡ್ತಾ ಇದೆ. ಇಲ್ಲಿ ಯಾರಿಗೂ ಕೆಳಗಡೆ ಇಳೀಲಿಕ್ಕೆ ಬಿಡೋದಿಲ್ಲ, ಮೇಲಿನಿಂದ ಮಾತ್ರ ಎಲ್ಲರೂ ನೋಡಬೇಕಷ್ಟೇ. ಮೊದಲೆಲ್ಲ ಬಿಡ್ತಿದ್ರಂತೆ, ಆದರೆ ಇವಾಗ ಯಾರಿಗೂ ಕೆಳಗಡೆ ಇಳೀಲಿಕ್ಕೆ ಬಿಡೋದಿಲ್ಲ. ಹಾಗೆಯೇ ಈ ಕಲ್ಲಿದ್ದಲು ಗಣಿಯಲ್ಲಿ ತುಂಬಾ ಕಳ್ಳ ಸಾಗಾಟ ಕೂಡ ನಡೀತಾ ಇದೆ. ಹೆಚ್ಚಿನವರು ಇಲ್ಲಿ ಸಣ್ಣ ಸಣ್ಣ ಟೆಂಟ್ ಹಾಕಿ ಹೊರಗಡೆ ಮೇಲ್ಗಡೆ ಇದ್ದಾರೆ. ಅವರೆಲ್ಲ ನೋಡಿ ಈ ಥರದ ಕಲ್ಲಿದ್ದಲನ್ನು ಕೆಳಗಡೆ ಹೋಗಿ, ಅಂದರೆ ಆ ಗಣಿಯ ಸೈಡ್ ಭಾಗದಿಂದ ಎಲ್ಲವನ್ನು ಹೆಕ್ಕಿ ತಂದು ರಾಶಿ ಹಾಕಿ ಅದನ್ನು ಮತ್ತೆ ಮಾರಾಟ ಮಾಡ್ತಾರೆ. ಅದು ಕಳ್ಳ ಸಾಗಾಣಿಕೆ. ಆಳವಾದ ಈ ಪ್ರದೇಶಕ್ಕೆ ಇಳಿದು ಅದನ್ನು ತುಂಬಿಸಿ ತರ್ತಾರೆ. ನೋಡಿ, ಎಷ್ಟೆಷ್ಟು ದೊಡ್ಡ ಟ್ರಕ್ಕುಗಳು ಓಡಾಡ್ತಾ ಇವೆ ಅಂತೇಳಿ. ವೇಸ್ಟನ್ನೆಲ್ಲ ಒಂದು ಕಡೆ ಹಾಕಿ ಹಾಕಿ ದೊಡ್ಡ ಪರ್ವತದಾಗೇನೆ ಆಗಿದೆ. ಅಂದರೆ ತುಂಬ ಕಡೆ ಅದೇ ಕಾಣಲಿಕ್ಕೆ ಸಿಗ್ತದೆ, ದೊಡ್ಡ ದೊಡ್ಡ ಪರ್ವತ. ನೋಡಿ, ಇಲ್ಲಿ ತಲೆಯಲ್ಲಿ ಹೊತ್ತುಕೊಂಡು ತರ್ತಾ ಇದ್ದಾರೆ ಕೆಳಗಡೆಯಿಂದ ಮೇಲ್ಗಡೆ. ಈ ಥರ ಕಳ್ಳ ಸಾಗಾಟ ಮಾಡಿಯೇ ಅವರು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅಷ್ಟು ಕೆಲಸ ಮಾಡ್ತಾರೆ. ಕೆಳಗೆ ಹೋಗಿ ಅದನ್ನೆಲ್ಲ ಹೆಕ್ಕಿ ತಂದು ಇಲ್ಲಿ ರಾಶಿ ಹಾಕಿ ಮತ್ತು ಅದನ್ನು ಮಾರಾಟ ಮಾಡ್ತಾರೆ. ಹಾಗೆ ನಮಗೆ ಕೂಡ ಈ ಕಲ್ಲಿದ್ದಲು ಗಣಿಯನ್ನು ನೋಡಿ ಖುಷಿಯಾಯಿತು. ಅಂದ್ಕೊಂಡಿರಲಿಲ್ಲ ಈ ಥರದ ಒಂದು ಕಲ್ಲಿದ್ದಲು ಗಣಿಯನ್ನು ಕೂಡ ನೋಡುವ ಒಂದು ಚಾನ್ಸ್ ಸಿಗ್ಬೋದು ಅಂತೇಳಿ. ಆದರೆ ನಮಗೆ ಸಿಕ್ಕಿತ್ತು, ನೋಡಿಕೊಂಡು ಬಂದೆವು. ಆದರೆ ಈ ಜಾರ್ಖಂಡಲ್ಲಿ ತುಂಬಾ ನಮಗೆ ನೋಡುವಂಥ ಪ್ಲೇಸಸ್ ಏನೋ ಅಷ್ಟು ಇಲ್ಲ. ಹಾಗೆ ಕಲ್ಲಿದ್ದಲು ಗಣಿ ಅಂತೂ ಫೇಮಸ್, ಅದನ್ನು ಕೂಡ ನೋಡಿ ಬಂದೆವು. ನೋಡಿ, ಈ ಕಡೆ ಕೂಡ ಇನ್ನೊಂದು ಸೈಡಿಗೆ ಬಂದೆವು. ಅಲ್ಲಿ ಕೂಡ ನೋಡಿ ತುಂಬಾ ಕೆಲಸ ನಡೀತಾ ಇದೆ. ವೇಸ್ಟ್ ಆದ ತುಂಡುಗಳನ್ನೆಲ್ಲ ಒಂದು ಸೈಡ್ ಹಾಕ್ತಾರೆ, ಮತ್ತು ಅದನ್ನು ಟ್ರಕ್ಕಲ್ಲಿ ತುಂಬಿಸಿ ಅವರು ಬೇರೆ ಕಡೆ ಕೊಂಡೋಗಿ ಹಾಕ್ತಾರೆ. ಹಾಗೆ ಈ ಥರ ಕೆಲಸ ನಡೀತಾ ಇದೆ.
ನೋಡಿ, ಇಲ್ಲೆಲ್ಲ ತಂದು ರಾಶಿ ಹಾಕಿದ್ದಾರೆ.
नहीं, कोई जलाने से पटपटाएगा।
ಫಸ್ಟಿಗೆ ಆ ಕಡೆಯಿಂದ ಹೋದ್ದು, ನೆಕ್ಸ್ಟ್ ಈ ಕಡೆಯಿಂದ ಹೋದ್ದು. ಹಾಗೆ ಆ ಕಲ್ಲಿದ್ದಲು ಗಣಿಯನ್ನು ನೋಡಿಕೊಂಡು ಮುಂದಕ್ಕೆ ಹೋಗ್ತಾ ಇರುವಾಗ ನೋಡಿ, ನಿಮಗೆ ಈ ಪರ್ವತಗಳ ಸಾಲನ್ನು ತೋರಿಸ್ತಾ ಇದ್ದೇನೆ. ಇದೆಲ್ಲ ನೋಡಿ, ಕಲ್ಲಿದ್ದಲು ಗಣಿಯಿಂದ ತೆಗೆದ ವೇಸ್ಟಾದ ಭಾಗಗಳನ್ನು ಇಲ್ಲಿ ತಂದು ಹಾಕಿ ದೊಡ್ಡ ರಾಶಿಯಾಗಿ ಮಾಡ್ತಾರೆ. ಇದರಲ್ಲಿ ಕೆಲವೊಮ್ಮೆ ಬೆಂಕಿ ಕೂಡ ಉರಿತದಂತೆ, ಆ ಥರದ ರಾಶಿ ಮಾಡ್ತಾರೆ ನೋಡಿ. ಅದರ ಮೇಲೆ ಟ್ರಕ್ ಕೂಡ ಓಡ್ತಾ ಇದೆ. ಎಲ್ಲ ಕಡೆ ನೋಡಿದರೆ ಒಂದು ಭಾಗದಲ್ಲಿ ಇದೇ ಥರದ ಪರ್ವತಗಳ ಹಾಗೆ ಕಾಣ್ತಾ ಇದೆ. ಇದು ಕಲ್ಲಿದ್ದಲು ಗಣಿಯನ್ನು ಅಗೆದಾಗ ಸಿಕ್ಕಿದ ವೇಸ್ಟನ್ನು ತಂದು ರಾಶಿ ಹಾಕೋದು.
ನೋಡಿ, ವೇಸ್ಟ್ ಆದ ತುಂಡುಗಳನ್ನೆಲ್ಲ ಇಲ್ಲಿ ತಂದು ಹಾಕೋದು. ಡಂಪಿಂಗ್ ಯಾರ್ಡ್ ಇದೆಲ್ಲ.
ಹಳದಿ ದೂರ ಬಡ ಪೂರ.
ಇವತ್ತಿನ ಈ ಜಾರ್ಖಂಡಿನ ಕಲ್ಲಿದ್ದಲು ಗಣಿಯ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ವೀಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.